ಗೈಸ್, ಇಡೀ ಸೋಷಿಯಲ್ ಮೀಡಿಯಾವನ್ನೇ ಒಂಥರ ಶೇಕ್ ಮಾಡಿದಂಥ ಕಪಲ್ಸ್ಗಳ ವಿಡಿಯೋ. ಓಕೆ ಗೈಸ್, ಇಲ್ಲಿ ಒಂದು ಕಪಲ್ಸ್ ಬಂದ್ಬಿಟ್ಟು ಅವರ ಒಂದು ಪರ್ಸನಲ್ ವಿಡಿಯೋನ ಇಡೀ ಒಂದು ಇಂಟರ್ನೆಟಲ್ಲಿ ಲೀಕ್ ಆಗಿಬಿಟ್ಟಿದೆ. ಸೊ ಅದು ಅವರೇ ಲೀಕ್ ಮಾಡಿದಾರ ಅಥವಾ ಅದು ಬೇ ತಾನಾಗೆ ಲೀಕ್ ಆಗಿದೆ ಅಥವಾ ಯಾರಾದರೂ ಲೀಕ್ ಮಾಡಿದಾಗೆ ಲೀಕ್ ಆಗುತ್ತೆ. ಸೊ ಅದು ನನಗನ್ಸಿದ ಮಟ್ಟಿಗೆ ಅದು ಬೇರೆ ಯಾರೋ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಅಂತ ಲೀಕ್ ಮಾಡಿದಂತ ಅನಿಸ್ತೈತೆ. ಓಕೆನಾ? ಇನ್ಸ್ಟಾಗ್ರಾಮಲ್ಲಿ ಈ ಥರ ಸ್ಕ್ರೋಲ್ ಮಾಡಿದ್ರೆ ಸಾಕು, ಪ್ರತಿಯೊಂದರಲ್ಲಿ ಅವ್ರ ವಿಡಿಯೋನು ಬರ್ತಾ ಇದೆ. ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ ಬ್ರೋ ಲಿಂಕ್ ಬ್ರೋ ಲಿಂಕ್ ಅಂತ. ಹಾಗಂತ ಹೇಳಿ ನನ್ನ ಒಂದು ಕಾಮೆಂಟಲ್ಲಿ ಕೇಳಕ್ಕೆ ಹೋಗಬೇಡಿ, ಯಾಕಂದ್ರೆ ನನ್ನ ಹತ್ರ ವಿಡಿಯೋ ಇಲ್ಲ, ವಿಡಿಯೋ ಲಿಂಕ್ನೂ ಇಲ್ಲ. ಓಕೆನಾ? ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅವರ ಒಂದು ವಿಡಿಯೋ ಯಾಕೆ ಲೀಕ್ ಆಯ್ತಂದ್ರೆ, ಅವರು ಒಂದು ಪರ್ಸನಲ್ ಡೇಟಾ ಅವರು ಬೇರೆ ಒಂದು ಆ್ಯಪ್ಸ್ ಆಗಲಿ ವೆಬ್ಸೈಟಲ್ಲಿ ಆಗಲಿ ಅವರ ಒಂದು ಮೊಬೈಲಿಂದ ರಿಜಿಸ್ಟರ್ ಆಗಿರ್ತಾರಲ್ಲ, ಸೊ ಅಲ್ಲಿ ಅಲೌನ ಕೊಟ್ಟಿರ್ತಾರೆ ಅವರ ಒಂದು ಡೇಟಾ ಆಕ್ಸೆಸನ್ನು. ಓಕೆನಾ? ಅದನ್ನು ಡಿಲೀಟ್ ಮಾಡ್ತಾರೆ. ಡಿಲೀಟ್ ಮಾಡಿದ ಮೇಲೂ ಅವರ ಒಂದು ಡೇಟಾ ಆಕ್ಸೆಸ್ ಡಿಲೀಟ್ ಆಗಲ್ಲ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೂ ಈ ಥರ ಒಂದು ಸಿಚುವೇಶನ್ ಬರಬಾರ್ದು ಅಂತ ಹೇಳಿ ನಾನು ನಿಮ್ಮ ಒಂದು ಡೇಟಾನ ಯಾವ ರೀತಿ ಸೆಕ್ಯೂರ್ ಆಗಿ ಇಟ್ಕೋಬೇಕು ಮತ್ತು ಯಾವುದೇ ರೀತಿಯಾಗಿ ಯಾರು ನಿಮ್ಮ ಡೇಟಾವನ್ನು ಟಚ್ ಮಾಡೋದಕ್ಕೂ ಆಗಿ ಆಗಿರಬಾರ್ದು. ಸೊ ನಿಮ್ಮ ಒಂದು ಡೇಟಾನ ಫುಲ್ ಸೆಕ್ಯೂರ್ ಆಗಿ ಇಟ್ಕೊಳ್ಳೋ ಹಾಗೆ ನಾನು ಇವತ್ತಿನ ಈ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. ನೀವು ಏನು ತಪ್ಪು ಮಾಡಿರ್ತೀರಲ್ಲ, ಸೊ ಮೊದಲು ನೀವು ಯಾವುದೇ ವೆಬ್ಸೈಟ್ ಆಗಿರ್ಬೋದು, ಆ್ಯಪ್ಸ್ ಆಗಿರ್ಬೋದು, ಅದನ್ನು ಡೌನ್ಲೋಡ್ ಮಾಡಿರ್ತೀರಲ್ಲ, ಬೇರೆ ಒಂದು ವೆಬ್ಸೈಟಲ್ಲಿ ಹೋಗಿ ನೀವು ರಿಜಿಸ್ಟರ್ ಆಗಿರ್ತಾರಲ್ಲ, ಸೊ ರಿಜಿಸ್ಟರ್ ಆಗೋ ಟೈಮಲ್ಲಿ ನೀವು ಅಲೌನ ಕೊಟ್ಟಿರ್ತೀರ, ಪ್ರತಿಯೊಂದನ್ನು ಅಲೌ ಕೊಟ್ಟಿರ್ತೀರ. ಸೊ ಅದನ್ನು ಆ್ಯಪಲ್ಲಿ ಅಲೌ ಕೊಟ್ಟಿರ್ತೀರ, ಆ್ಯಪನ್ನು ಡಿಲೀಟ್ ಮಾಡಿದಾದ್ಮೇಲೆ ಅದು ನೀವು ಏನು ಪರ್ಮಿಷನ್ ಕೊಟ್ಟಿರ್ತೀರಲ್ಲ, ಸೊ ಅದು ಡಿಲೀಟ್ ಆಗಲ್ಲ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಥರ ನಿಮ್ಮ ಡೇಟಾವನ್ನು ಸೆಕ್ಯೂರ್ ಆಗಿ ಇಟ್ಟು ಇಟ್ಕೋಬೇಕಂತ. ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಮೋಟಿವೇಟ್ ಆಗುತ್ತೆ, ಯಾಕಂದ್ರೆ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ. ಓಕೆ ಗೈಸ್, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತೆ ಕಾಮೆಂಟಲ್ಲಿ ಕೇಳಕ್ಕೆ ಹೋಗಬೇಡಿ, ಈಗ ಹೇಳ್ತಾ ಇದ್ದೀನಿ ನನ್ನ ಹತ್ರ ಆ ಒಂದು ವಿಡಿಯೋ ಲಿಂಕ್ ಇಲ್ಲ. ಓಕೆ ಗೈಸ್, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್ ಗೈಸ್ ಸಿಂಪಲ್ಲಾಗಿ ನಿಮ್ಮ ಒಂದು ಫೋನಲ್ಲಿ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಸ್ವಲ್ಪ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ಆದಮೇಲೆ ಇಲ್ಲಿ ಗೂಗಲ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಓಕೆನಾ? ಇಲ್ಲಿ ಗೂಗಲ್ ಅಂತ ಏನಿದೆಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ, ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಏನು ಮಾಡಬೇಕಂತ ಅಂದರೆ ಇಲ್ಲಿ ಆಲ್ ಸರ್ವಿಸ್ ಅಂತ ಇದೆ ನೋಡಿ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಅದರ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಮತ್ತೆ ಈ ಥರ ಒಂದು ಸ್ವಲ್ಪ ಇಂಟರ್ಫೇಸ್ ಬರುತ್ತೆ. ಮತ್ತೆ ಸ್ವಲ್ಪ ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಆದಮೇಲೆ ಇಲ್ಲಿ ಮಾರ್ಕಲ್ಲಿ ತೋರಿಸೋ ಹಾಗೆ ಕಂಟ್ರೋಲ್ ಸಾರಿ ಕನೆಕ್ಟೆಡ್ ಆ್ಯಪ್ಸ್ ಅಂತ ಇದೆ ನೋಡಿ. ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಸೊ ನಾನು ಇವಾಗ ಅದರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಂದರೆ ನೀವು ಮೊಬೈಲಲ್ಲಿ ಯಾವ ಒಂದು ಅಪ್ಲಿಕೇಶನ್ಗೆ ಅಲೌನ ಮಾಡಿರ್ತಾರಲ್ಲ, ಪ್ರತಿಯೊಂದನ್ನು ಇಲ್ಲಿ ಶೋ ಆಗುತ್ತೆ. ಯಾವುದು ನಿಮಗೆ ಇಲ್ಲಿಗಲ್ ಅನಿಸುತ್ತಲ್ಲ, ಸೊ ಆ ಒಂದು ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಇವಾಗ ಜಸ್ಟ್ ಇಲ್ಲಿ ಒಂದು ಗೇಮ್ ಇದೆ ನೋಡಿ, ಆ ಒಂದು ಗೇಮ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆನಾ? ಈ ಒಂದು ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಓಕೆನಾ? ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡಿ ಆದಮೇಲೆ ಇಲ್ಲಿ ಕೆಳಗಡೆ ಇದೆ ನೋಡಿ, ಡಿಲೀಟ್ ಆಲ್ ಕನೆಕ್ಟೆಡ್ ಕನೆಕ್ಷನ್ ಅಂತ ಏನೋ ಒಂದಿದೆ ನೋಡಿ. ಓಕೆನಾ? ಸೊ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಂದರೆ ಕನ್ಫರ್ಮ್ ಕೇಳುತ್ತೆ, ಡಿಲೀಟ್ the connection ಅಂತೇಳಿ. ಓಕೆನಾ? ಇಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ರಿಲೋಡ್ ಆಗುತ್ತೆ. ಇಲ್ಲಿ ಕೆಳಗಡೆ ಒಂದು ಕ್ಯಾನ್ಸಲ್ ಅನ್ನೋ ಆಪ್ಷನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ. ಓಕೆ, ನೋಡ್ಬೋದು ಇವಾಗ ಲೋಡಿಂಗ್ ಆಗಿ ಆ ಒಂದು ಆ್ಯಪಿಂದ ಇಲ್ಲಿ ನೋಡ್ಬೋದು ಪರ್ಮಿಷನ್ ಎಲ್ಲ ಡಿ ಅದು ರಿಮೂವ್ ಆಗಿದೆ. ಓಕೆನಾ? ಈ ರೀತಿ ಮಾಡ್ಕೊಂಡು ನಿಮ್ಮ ಒಂದು ಫೋನಲ್ಲಿ ಯಾವುದು ಇಲ್ಲಿಗಲ್ ಅಪ್ಲಿಕೇಶನ್ ಇರ್ತಲ್ಲ, ಸೊ ಅಂಥ ಅಪ್ಲಿಕೇಶನ್ನ ನೀವು ರಿಮೂವ್ ಮಾಡ್ಕೊಳ್ಳಿ. ಯಾಕಂದರೆ ಅದರಿಂದನೇ ನಿಮ್ಮ ಒಂದು ಡೇಟಾವನ್ನು ಲೀಕ್ ಆಗೋ ಚಾನ್ಸ್ ಹೈ ಇರುತ್ತೆ. ಓಕೆನಾ? ಈ ರೀತಿ ಮಾಡ್ಕೊಂಡು ನಿಮ್ಮ ಡೇಟಾವನ್ನು ಸೆಕ್ಯೂರಾಗಿ ಇಟ್ಕೊಳ್ಳಿ. ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾಕಂದರೆ ನಿಮ್ಮ ಒಂದು ಫ್ರೆಂಡ್ಸ್ ಸಹ ಇದನ್ನು ಈ ಒಂದು ವಿಡಿಯೋ ನೋಡ್ಕೊಂಡು ಅವರ ಒಂದು ಡೇಟಾನು ಸೆಕ್ಯೂರಾಗಿ ಇಟ್ಕೊಳ್ಳಿ. ಓಕೆನಾ? ಸಿಗೋಣ ಗೈಸ್ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಕಾಮೆಂಟಲ್ಲಿ ಮಾತ್ರ ಕೇಳಕ್ಕೆ ಹೋಗಬೇಡಿ ಲಿಂಕ್ ಎಲ್ಲಿದೆ ಅಂತೇಳಿ. ಓಕೆನಾ? ಓಕೆ ಗೈಸ್, ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.